ನಾವು ದಾರಿಲಿ ಹೋಗುವಾಗ ಮುಂದೆ ಕಲ್ಲಿದೆನಾ, ಮುಳ್ಳಿದೆನಾ ಅಥವಾ ವೆಹಿಕಲ್ ಬರ್ತಾ ಇದೆನಾ ಅಂತ ನೋಡ್ಕೊಂಡು ಹೋಗ್ತೀವಿ. ಅದು ಬಿಟ್ಟು ಹಿಂದ್ಗಡೆ ನೋಡ್ಕೊಂಡು ನಾವು ಮುಂದೆ ನಡೀತಾ ಇರಲ್ಲ. ಹಿಂದೆ ಯಾವ ವೆಹಿಕಲ್ ಬರ್ತಾ ಇದ್ದಾವೆ, ಯಾರು ಬರ್ತಾ ಇದ್ದಾರೆ ಅಂತ ಹಿಂದೆ ನೋಡ್ಕೊಂಡು ಹಿಂಗೆ ಹೋಗ್ತಾ ಇರಲ್ಲ. ಗೆಳತಿಯರೇ, ನಿಮ್ಗೆ ಗೊತ್ತಿದೆನಾ, ಇದು ದಾರಿಲಿ ಮಾತ್ರನಾ, ನಮ್ಮ ಜೀವನಕ್ಕೆ ಯಾಕಲ್ಲ? ನಾವು ಮುಂದಿನ ಜೀವನವನ್ನು ನೋಡೋದು ಬಿಟ್ಟು, ಮುಂದಿನ ಜೀವನದಲ್ಲಿರೋಂಥ ಸುಖವನ್ನು ಅನುಭವಿಸೋದು ಬಿಟ್ಟು ಹಿಂದೆ ಹೋಗ್ತಾ ಇದ್ದೀವಿ. ನಾವು ಹಿಂದೆ ನೋಡ್ಕೊಂಡು ನಡೀತಾ ಇದ್ದೀವಿ. ನಿಮಗಿದು ಅನ್ನಿಸ್ತಾ ಇದೆನಾ? ಸರಿ ಅನ್ನಿಸ್ತಿದೆನಾ? ನಮ್ಮ ಜೀವನದಲ್ಲಿ ಈ ರೀತಿ ಆಗೋಯ್ತು ಅಂತ ನೋವು ಪಟ್ಕೊತಾನೆ ಕೂತಿರ್ತೀವ? ಕೂತಿದ್ದೀವಿ ತಾನೆ. ಇದನ್ನು ಸರಿ ಮಾಡಿಕೊಂಡಾಗ ಮಾತ್ರ ನಮ್ಮ ಜೀವನದಲ್ಲಿ ಸುಖ ಕಾಣಲಿಕ್ಕೆ ಅಥವಾ ನಮ್ಮ ಮತ್ತು ನಮ್ಮ ಮಕ್ಕಳ ನಡುವೆ ನೆಮ್ಮದಿ ಸುಖ ಜೀವನ ಸಿಗಲಿಕ್ಕೆ ಸಾಧ್ಯ ಆಗುತ್ತೆ. ಇದು ನಿಮಗೆ ಎಷ್ಟು ಜನಕ್ಕೆ ಸರಿ ಅನ್ನಿಸ್ತಾ ಇದೆ? ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಮಧುಮತಿ, ಪೇರೆಂಟಲ್ ಕೋಚ್. ನನ್ನ ಉದ್ದೇಶ ಏನು ಅಂದರೆ, ಈ ರೀತಿಯಾಗಿ ಹಲವಾರು ಸಿಂಗಲ್ ಪೇರೆಂಟ್ಗಳಿಗೆ ಸುಖದಾಯಕವಾದಂಥ ಜೀವನವನ್ನು ಒದಗಿಸೋದು. ಈ ಸುಖ ಜೀವನಕ್ಕೆ ಕೆಲವಾರು ಅಡ್ಡಿತಡೆಗಳು ಇರ್ತವಲ್ಲ, ಅವನ್ನ ಸರಿ ಮಾಡಿಕೊಳ್ಳಿಕ್ಕೆ ನಾನು ಕೆಲವೊಂದಿಷ್ಟು ಪರಿಹಾರಗಳನ್ನ ಕೊಡ್ತೀನಿ. ಆ ರೀತಿ ನಿಮಗೂ ಕೂಡ ನಿಮ್ಮ ಜೀವನದಲ್ಲಿ ಶಾಂತಿ, ನೆಮ್ಮದಿ, ಸುಖ ಮತ್ತು ನಿಮ್ಮ ಇಬ್ಬರ ಸಾರಿ ನಿಮ್ಮ ಮತ್ತು ನಿಮ್ಮ ಮಕ್ಕಳ ಮಧ್ಯೆ ಚೆನ್ನಾಗಿರಬೇಕು ಬಾಂಡಿಂಗ್ ಅಂತ ಅನಿಸಿದರೆ ಈ ಕೆಳಗೆ ಕೊಟ್ಟಿರೋ ಲಿಂಕನ್ನು ಕ್ಲಿಕ್ ಮಾಡಿ, ರಿಜಿಸ್ಟರ್ ಮಾಡಿ. Thank you.